ನಾಲ್ಕು ಅಂಕದ ಪ್ರಶ್ನೆಗಳು ಏನಿದೆಯಲ್ಲ ನಿಮ್ಗೆ ಯಾವ ಅಕ್ಯುರೇಟ್ ಬರುತ್ತೆ ಮೊದಲಿಗೆ ಬರೀಬೇಕು. ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳ ನಾಳೆ ಎಕ್ಸಾಮ್ ಇದೆ, ವ್ಯವಹಾರ ಅಧ್ಯಯನ ಬಿಸ್ನೆಸ್ ಸ್ಟಡೀಸ್. ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಈ ಒಂದು ಮಾಡ್ತಾ ಇದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ನನಗೆ ಸಾಕಷ್ಟು ಕಮೆಂಟ್ ಮಾಡ್ತಾ ಇದ್ರು, ನಾವು ನಾಲ್ಕು ಅಂಕದ ಕ್ವಶನ್ಸ್ಗಳಲ್ಲಿ ಮತ್ತು ಅದೇ ರೀತಿ ಎಂಟು ಅಂಕದ ಕ್ವಶನ್ಸ್ಗಳಲ್ಲಿ ನಾನು ಆನ್ಸರ್ ಮಾಡುವಾಗ ತಪ್ಪಾಗುತ್ತೆ ಮತ್ತು ಅದೇ ರೀತಿ ನಾನು ಪಾಯಿಂಟ್ಸ್ಗಳು ಅಷ್ಟೇ ಹಾಕಿದರೆ ನನಗೆ ಮಾರ್ಕ್ಸ್ಗಳು ಕೊಡ್ತಾರಾ, ಮತ್ತು ಅದೇ ರೀತಿ ನಾನು ಪೀಠಿಕೆ ಹಾಕಬೇಕಾ ಮತ್ತು ಉಪಸಂಹಾರ ಹಾಕಬೇಕಾ? ನಮ್ಮ ವ್ಯವಹಾರದಲ್ಲಿ ಪೀಠಿಕೆ ಇರುತ್ತೆ, ಬಟ್ ಉಪಸಂಹಾರ ಅಂತ ಇರಲ್ಲ. ಏನು ಬರೀತೀರ ಉಪಸಂಹಾರ? ಏನು ಬರೆಯಕ್ಕೆ ಹೋಗ್ಬೇಡ್ರಿ, ಅವೆಲ್ಲ ನಮ್ಮ ಬಿಸಿನೆಸ್ ಸ್ಟಡೀಸ್ನಲ್ಲಿ ನಡೆಯಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಈ ಒಂದು ನಲ್ಲಿ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೇನೆ. ನಾಳೆ ಎಕ್ಸಾಮ್ ಹೇಗೆ ಬರುತ್ತೆ, ಬಹಳಷ್ಟು ಈಸಿಯಾಗಿ ಬರುತ್ತೆ. ಕ್ವಶನ್ ಪೇಪರ್ ನೀವು ನೋಡಿದ ತಕ್ಷಣ ಏನಿದೆಯಲ್ಲ, ನೀವು ಓದಿರುವಂತಹ ಎಲ್ಲ ಕ್ವಶನ್ಸ್ ಬರುತ್ತೆ. ಅದು ಒಂದು ಅಂಕದ ಪ್ರಶ್ನೆಯಲ್ಲಿ ಆಗಿರ್ಬೋದು, ಎರಡು ಅಂಕದ ಪ್ರಶ್ನೆಯಲ್ಲಿ ಆಗಿರ್ಬೋದು, ನಿಮಗೆ ಏಯ್ಟಿ ಔಟ್ ಆಫ್ ಔಟ್ ನೀವು ತೆಗೆದುಕೊಳ್ಳಬಹುದು ಬಿಸಿನೆಸ್ ಸ್ಟಡೀಸ್ನಲ್ಲಿ. ಅಷ್ಟೊಂದು ಈಸಿ ಬರುತ್ತೆ ನಾಳೆ ಕ್ವಶನ್ ಪೇಪರ್, ಆಯ್ತಾ? ಮತ್ತು ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ನಾನು ಈ ಎಂ ಸಿ ಕ್ಯೂ ಕ್ವಶನ್ ಮೇಲೆ ಮತ್ತು ಟೂ ಮಾರ್ಕ್ಸ್ ಕ್ವಶನ್ ಮೇಲೆ ವಿಡಿಯೋ ಮಾಡಿದ್ದೇನೆ. ಇವಾಗ ಜಸ್ಟ್ ಒಂದು ನಾಲ್ಕು ಅಂಕದ ಪ್ರಶ್ನೆ ಮತ್ತು ಎಂಟು ಅಂಕದ ಪ್ರಶ್ನೆ ಮೇಲೆ ವಿಡಿಯೋ ಮಾಡಿದ್ದೇನೆ. English medium, Kannada medium both medium ವಿದ್ಯಾರ್ಥಿಗಳಿಗೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಮೂರು ವಿಡಿಯೋಗಳ ಲಿಂಕ್ ಮತ್ತೆ ಕೊಟ್ಟಿರ್ತೇನೆ. ವಿದ್ಯಾರ್ಥಿಗಳು ಯಾರು ನೋಡಿಲ್ಲ ಅಂದ್ರೆ ಇನ್ನೂ ಟೈಮ್ ಇದೆ, ಹೋಗಿ ನೋಡ್ಕೊಳ್ಳಿ, ಆಯ್ತಾ? ನಾನು ಇಲ್ಲಿ ಏನು ನಿಮಗೆ ಪ್ರಶ್ನೆಗಳನ್ನ ಕೊಟ್ಟಿದ್ದೀನಲ್ಲ, ಇಂಪಾರ್ಟೆಂಟ್ ಆಗಿರುತ್ತೆ, ಆಯ್ತಾ? ಡೆಫಿನೆಟ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಇನ್ನೊಂದೇನು, ಇವಾಗ ಯಾರೆಲ್ಲ ನಾನು ಪಾಯಿಂಟ್ಸ್ಗಳು ಅಷ್ಟೇ ಹಾಕಿ ಬರ್ತೀನಿ, ನನಗೆ ಮಾರ್ಕ್ಸ್ಗಳು ಕೊಡ್ತಾರಾ, ಮತ್ತು ಈ ಒಂದು ಪೀಠಿಕೆ ಹಾಕ್ರಿ, ಏನು ಇವಾಗ ನಿರ್ವಹಣೆಯ ಗುಣಲಕ್ಷಣಗಳನ್ನು ವಿವರಿಸ್ರಿ ಅಂತ, ಓಕೆ, ಮ್ಯಾನೇಜ್ಮೆಂಟ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ನಿಮಗೆ ಪ್ರಶ್ನೆ ಕೇಳಿದ್ರಂದ್ರೆ ಓಕೆ, ಪೀಠಿಕೆ ಹಾಕ್ರಿ, ನಡೆಯುತ್ತೆ. ಮತ್ತು ಅದೇ ಕೆಲವೊಂದು ಪ್ರಶ್ನೆಗಳಿಗೆ ಇರುತ್ತೆ, ಇವಾಗ ಸಂಘಟಿಸುವಿಕೆಯ ಪ್ರಾಮುಖ್ಯತೆ ಆಗಿರಬಹುದು ಅಥವಾ ಅಂತಹ ಪ್ರಶ್ನೆಗಳಿಗೆ. ಮತ್ತು ಅದೇ ರೀತಿ what is decentralisation, okay, ವಿಕೇಂದ್ರೀಕರಣ ಎಂದರೇನು, ಅದು ಎಂಟು ಅಂಕದ ಪ್ರಶ್ನೆಯಲ್ಲಿ. ಅದೇ ರೀತಿ ನಿಮಗೆ ನಿರ್ದೇಶಿಸುವಿಕೆ ತತ್ವಗಳು, ಪ್ರಿನ್ಸಿಪಲ್ಸ್ ಆಫ್ ಡೈರೆಕ್ಟಿಂಗ್, ಆ ಒಂದು ಅಂದ್ರೆ ಸೂಪರ್ವೈಸರ್ ಪ್ರಶ್ನೆ ಆಗಿರ್ಬೋದು, ಮೇಲಾಚರಣೆ ಆ ಒಂದು ಅಧ್ಯಾಯದಲ್ಲಿ ಎಂಟು ಅಂಕದ ಪ್ರಶ್ನೆಯಲ್ಲಿ. What is meaning ಅಂತ ನಿಮಗೆ ಪ್ರಶ್ನೆ ಕೇಳ್ತಾರೆ ಒಂದು ಯಾವ್ದಾದ್ರು ಒಂದು ಎರಡು ಅಂಕದ ಪ್ರಶ್ನೆಯಲ್ಲಿ, ಆಯ್ತಾ? ಹಾಗೆ ನೀವು ಸ್ವಲ್ಪ ಈ ಒಂದು ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಮತ್ತು ಈ ಒಂದು ಎಂಟು ಅಂಕದ ಪ್ರಶ್ನೆಯಲ್ಲಿ ಬರೆಯುವಾಗ ಏನಿದೆಯಲ್ಲ ಅದರ ಬಗ್ಗೆ ಬರೀರಿ. ಆ ಪ್ರಶ್ನೆ ಏನು ಅರ್ಥ ಮಾಡಿಕೊಂಡಿದ್ದೀರಾ ನೀವು ಅಂತ ಒಂದು ನಾಲ್ಕು ಲೈನ್ ಅಥವಾ ಐದು ಲೈನ್ ಬರೀರಿ ಅದ್ರ ಬಗ್ಗೆ ಪೀಠಿಕೆದಲ್ಲಿ, ಆಯ್ತಾ? ಸ್ವಲ್ಪ ಈ ರೀತಿ ಪೇಜ್ನಲ್ಲಿ ಈ ರೀತಿ ಕಾಣುತ್ತೆ ಅದು. ಆಮೇಲೆ ಅದರೊಳಗೆ ಪಾಯಿಂಟ್ಸ್ಗಳು ಬರುತ್ತೆ, ಪಾಯಿಂಟ್ಸ್ಗಳು ಹಾಕಿ ಬರೀರಿ. ಯಾರಿಗೆಲ್ಲ ಪಾಯಿಂಟ್ಸ್ಗಳು ಗೊತ್ತಿದೆ ಪಾಯಿಂಟ್ಸ್ಗಳು ಹಾಕಿ ಬರೀರಿ. ಇವಾಗ ಯಾರಿಗೆಲ್ಲ ಪಾಯಿಂಟ್ಸ್ ಇದ್ದಿದ್ದು ಅಂದ್ರೆ ಇವಾಗ ನೆನಪು ಬರ್ತಾ ಇದೆ, ಇದ್ದಿದ್ದು ಮರೆತು ಹೋಗ್ಬಿಡುತ್ತೆ ವಾರ್ಷಿಕ ಪರೀಕ್ಷೆಯಲ್ಲಿ, ಕೊಠಡಿಯಲ್ಲಿ ಕೂತ ತಕ್ಷಣ ನನಗೆ ನೆನಪೇ ಬರಲ್ಲ ಅಂತ ವಿದ್ಯಾರ್ಥಿಗಳಿಗೆ ಹೇಳುದೇನಂದ್ರೆ ಪಾಯಿಂಟ್ಸ್ಗಳು ಆದಷ್ಟು ಮೆಮರೈಸ್ ಮಾಡ್ಕೊಳ್ಳಿ. ಅದಕ್ಕೆ ರಿಲೇಟಬಲ್ ಆಗಿರುವಂತಹ ಪಾಯಿಂಟ್ಸ್ಗಳು ನೀವು ಕೂಡ ರೆಡಿ ಮಾಡಬಹುದು. ಬಟ್ ಪಾಯಿಂಟ್ಸ್ ರೆಡಿ ಮಾಡಿ, ಬಟ್ ನಿಮ್ಮದೇ ಆದ ಪಾಯಿಂಟ್ಸ್ಗಳು ಹೆಂಗೆ ರೆಡಿ ಮಾಡ್ತೀರಾ ಅಂದ್ರೆ ಅದಕ್ಕೆ ರಿಲೇಟಬಲ್ ಆಗಿರಬೇಕು, ಆಯ್ತಾ? ಅಂದಾಗ ನಿಮಗೆ ಮಾರ್ಕ್ಸ್ಗಳು ಕೊಡ್ತಾರೆ. ಚೆನ್ನಾಗಿ ಬರೀರಿ. ಮತ್ತು ಕ್ವಶನ್ ಪೇಪರ್ ಬಹಳಷ್ಟು ಈಸಿ ಬರುತ್ತೆ, ಅದರ ಬಗ್ಗೆ ಏನು ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ, ಆಯ್ತಾ? ಅಷ್ಟೇ ಪಾಯಿಂಟ್ಸ್ ಅಷ್ಟೇ ಹಾಕಿ ಬಂದ್ರೆ ಏನಿದೆಲ್ಲ ನಿಮಗೆ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಎರಡೇ ಅಂಕ, ಆಯ್ತಾ, ಎರಡೂವರೆ ಅಂಕ ಇಷ್ಟೇ ಕೊಡುವ ಸಾಧ್ಯತೆ ಬಹಳ ಇರುತ್ತೆ. ಒಂದೊಂದು ಬಾರಿ ಒಂದೇ ಅಂಕ ಕೊಡ್ತಾರೆ ಸ್ನೇಹಿತರೆ. ಅದಕ್ಕೆ ಹೇಳೋದೇನಂದ್ರೆ ಎಕ್ಸ್ಪ್ಲೇಷನ್ ಮಾಡಬೇಕು. ಎಕ್ಸ್ಪ್ಲೇಷನ್ ಮಾಡಿದಾಗ ನಿಮಗೆ ಮಾತ್ರ ಮಾರ್ಕ್ಸ್ಗಳು ಕೊಡ್ತಾರೆ. ಮತ್ತು ಉತ್ತಮ ನಾಯಕನ ಗುಣಲಕ್ಷಣಗಳು, ಅದು ಓದಕ್ಕೆ ಹೋಗ್ಬೇಡ್ರಿ, ಅದು ಕೇಳಂಗೇ ಇಲ್ಲ, ಡಿಲೀಟ್ ಮಾಡಲಾಗಿದೆ. ಕೆಲವರು ವಿದ್ಯಾರ್ಥಿಗಳು ಇರ್ತಾರೆ, ಓದಕ್ಕೆ ಹೋಗ್ಬೇಡ್ರಿ, ಓದಕ್ಕೆ ಹೋಗ್ಬೇಡ್ರಿ ಆ ಪ್ರಶ್ನೆ. ಮತ್ತು ಹತ್ತನೇ ಅಧ್ಯಾಯ ಫೈನಾನ್ಷಿಯಲ್ ಮಾರ್ಕೆಟ್, ಓಕೆ, ಹಣಕಾಸಿನ ಮಾರುಕಟ್ಟೆ, ಓದಕ್ಕೆ ಹೋಗ್ಬೇಡ್ರಿ. ಯಾಕೆ ಹೇಳ್ತಾ ಇದ್ದಾನೆ ಅಂದ್ರೆ ಕೆಲವೊಂದು ವಿದ್ಯಾರ್ಥಿಗಳು ಇರ್ತಾರೆ, ಪಾಪ ಏನೂ ಗೊತ್ತಿರಲ್ಲ, ಸುಮ್ಮನೆ ಏನಿದಿಲ್ಲ ಟೈಮ್ ವೇಸ್ಟ್ ಮಾಡ್ಕೋತ ಕೂಡಕ್ ಹೋಗ್ಬೇಡ್ರಿ. ನನ್ನ ಪ್ರಕಾರ ಏನು, ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗಬೇಕು, ಎಲ್ಲ ವಿದ್ಯಾರ್ಥಿಗಳು ಏಟಿ ಆರಾಮಾಗಿ ಮಾಡಬೇಕು. ಎಷ್ಟ್ ಆಯ್ತಾ? ಪಾಯಿಂಟ್ಸ್ಗಳು ಅಷ್ಟೇ ಹಾಕಿದ್ರೆ ಈ ರೀತಿ ಮಾಡ್ತಾರೆ ಸ್ನೇಹಿತರೆ ಅವರು. ಪೀಠಿಕೆ ಹಾಕ್ರಿ, ಹೀಗೆ ಬರೀರಿ ಅಂತ ಹೇಳಿದೇನೆ, ಆಯ್ತಾ? ಪಾಯಿಂಟ್ಸ್ಗಳು ಹಾಕಿ ಅಷ್ಟೇ ಬಂದರೆ ನಿಮಗೆ ಮಾರ್ಕ್ಸ್ಗಳು ಹೆಚ್ಚಾಗಿ ಕೊಡಲ್ಲ. ಇವಾಗ ಎಂಟು ಅಂಕದ ಪ್ರಶ್ನೆಯಲ್ಲಿ ಏನಿಲ್ಲ, ನೀವು ಪಾಯಿಂಟ್ಸ್ಗಳು ಅಷ್ಟೇ ಹಾಕಿ ಬಂದ್ರೆ ಏನಿಲ್ಲ, ನಿಮಗೆ ಮೂರು ಮಾರ್ಕ್ಸ್, ಎರಡು ಮಾರ್ಕ್ಸ್ ಈ ರೀತಿ ಕೊಡ್ತಾರೆ. ಸೊ ಯಾಕೆ ರೀ ನಮಗೆ ಅಷ್ಟೊಂದು ಯಾಕೆ ತಗೊಳ್ಳೋದು ನಾವು? ನಮಗೆ ಪೇಪರ್ ಒಂದು ಕೊಟ್ಟಿದಾರಂದ್ರೆ, ಏಯ್ಟಿ ಮಾರ್ಕ್ಸ್ಗೆ ಒಂದು ಪೇಪರ್ ಕೊಟ್ಟಿದಾರಂದ್ರೆ ನಮಗೆ ಯಾವ್ಯಾವ ಕ್ವಶನ್ ಬರುತ್ತೆ, ಆಯ್ತಾ? ಯಾವ ಕ್ವಶನ್ ಬರುತ್ತೆ, ಸ್ಟಾರ್ಟಿಂಗ್ ನಲ್ಲಿ ಎಂ ಸಿ ಕ್ಯೂ ಕ್ವಶನ್ಸ್ ಎಷ್ಟು ಬರುತ್ತೆ ಬರೀರಿ. ನೆಕ್ಸ್ಟ್ ಪೇಜ್ ನಲ್ಲಿ ನಿಮಗೆ ಟೂ ಮಾರ್ಕ್ಸ್ ಎಷ್ಟು ಕ್ವಶನ್ಸ್ ಗೊತ್ತಿದೆ ಬರೀರಿ. ನಾಲ್ಕು ಅಂಕದ ಪ್ರಶ್ನೆಗಳು ಏನಿದೆಯಲ್ಲ ನಿಮ್ಗೆ ಯಾವ್ಯಾವ ಅಕ್ಯುರೇಟ್ ಬರುತ್ತೆ ಮೊದಲಿಗೆ ಬರೀಬೇಕು. ಪಾಯಿಂಟ್ಸ್ ಹಾಕಿದ್ರೆ ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಮಾರ್ಕ್ಸ್ ಕೊಟ್ಟೆ ಕೊಡ್ತಾರೆ. ಪಾಯಿಂಟ್ಸ್ಗಳು ಹಾಕ್ಬೇಕು ಅಷ್ಟೇ, ಆಯ್ತಾ? ಪಾಯಿಂಟ್ಸ್ಗಳು ಅವ್ರು ನೋಡ್ತಾರೆ, ಪೇಪರ್ ಚೆಕ್ ಮಾಡುವಾಗ ಅವರು ಪಾಯಿಂಟ್ಸ್ಗಳು ನೋಡ್ತಾರೆ ಮೊದಲಿಗೆ, ಆಯ್ತಾ? ನೀವು ಪಾಯಿಂಟ್ಸ್ಗಳು ಹಾಕಿ ಎಕ್ಸ್ಪ್ಲೇಷನ್ ಮಾಡಬೇಕಾಗುತ್ತೆ. ಇವಾಗ ಯಾವ್ದಾದ್ರು ಒಂದು ಪ್ರಶ್ನೆ ಕೇಳಿದ ತಕ್ಷಣ ನೋಡಿ, ಇವಾಗ ಯೋಜಿಸಿಕೆ ಮೇಲೆ ಒಂದು ಪ್ರಶ್ನೆ ಕೇಳಿದನ ಅಂತ ಅನ್ಕೊಳ್ಳಿ, ಇಲ್ಲಾಂದ್ರೆ ಸಂಘಟಿಸುವಿಕೆ ಮೇಲೆ ಒಂದು ಪ್ರಶ್ನೆ ಕೇಳಿದನ ಅಂತ ಅನ್ಕೊಳ್ಳಿ, ಇಲ್ಲಾಂದ್ರೆ ಒಂದು ಮಾರಾಟ ಪ್ರಕ್ರಿಯೆ, ಓಕೆ, ಮಾರಾಟ ಪ್ರಕ್ರಿಯೆ ಅಧ್ಯಾಯ ಮೇಲೆ ನಿಮಗೆ ಒಂದು ಪ್ರಶ್ನೆ ಕೇಳಿದನಂತ ಅನ್ಕೊಳ್ಳಿ, ಓಕೆ, ಮಾರಾಟ ಪ್ರಕ್ರಿಯೆ ಅಧ್ಯಾಯ ಮೇಲೆ, ಓಕೆ, ಆರ್ಗನೈಸಿಂಗ್, ಆಯ್ತಾ, ಪ್ಲಾನಿಂಗ್, ಹಿಂಗೆ ಕೇಳ್ತಾನಲ್ಲ, ಮ್ಯಾನೇಜ್ಮೆಂಟ್, ನಿರ್ವಹಣೆ, ಆಯ್ತಾ, ಈ ನಿರ್ವಹಣೆ ಅಧ್ಯಾಯ ಮೇಲೆ ಆಗಿರ್ಬೋದು, ಹಿಂಗೆ ಎಲ್ಲ ಪ್ರಶ್ನೆಗಳು ಬರುತ್ತೆ ಅಲ್ಲಿ. ಇವಾಗ ಈ ಎಲ್ಲ ವರ್ಡ್ಗಳು ನಮಗೆ ನೋಡಕ್ಕೆ ಸಿಗುತ್ತಲ್ಲ ಅಲ್ಲಿ. ನಿರ್ದೇಶಿಸುವಿಕೆಯ ನಿಮಗೆ ನಿರ್ದೇಶಿಸುವಿಕೆ ಮೇಲೆ ಒಂದು ಪ್ರಶ್ನೆ ಕೇಳಿದಾರೆ ಅಂತ ಅನ್ಕೊಳ್ಳಿ, ನಿರ್ದೇಶಿಸುವಿಕೆ ತತ್ವಗಳು ಅಂತ ಪ್ರಶ್ನೆ ಕೇಳಿದಾರೆ ಅಂತ ಅನ್ಕೊಳ್ಳಿ. ಇಲ್ಲಿ ನೋಡಿ, ನಿರ್ದೇಶಿಸುವಿಕೆ ತತ್ವಗಳು ಅಂತ ಏನು ಕ್ವಶನ್ ಇರುತ್ತಲ್ಲ, ಆ ನಿರ್ದೇಶಿಸುವಿಕೆ ತತ್ವಗಳು ಅಂದ ತಕ್ಷಣ ನಿಮಗೆ ಪಾಯಿಂಟ್ಸ್ ಗೊತ್ತಿದ್ರೆ ಏನಿದಿಲ್ಲ, ಇಲ್ಲಿ ಪಾಯಿಂಟ್ಸ್ ಹಾಕ್ರಿ, ಮೊದಲಿಗೆ ಅದರ ಅರ್ಥ ಬರೀರಿ, ಆಮೇಲೆ ಏನಿದಿಲ್ಲ ಪಾಯಿಂಟ್ಸ್ಗಳು ಒಂದನೇದು ಪಾಯಿಂಟ್ಸ್, ಎರಡನೇದು ಪಾಯಿಂಟ್ಸ್ ಹಾಕ್ರಿ, ಆಮೇಲೆ ಆಯ್ತಾ ಪಾಯಿಂಟ್ ಹಾಕ್ರಿ. ಪಾಯಿಂಟ್ ಹಾಕಿ ಏನಿದಿಲ್ಲ ನಾಲ್ಕು ಲೈನ್ ಇಲ್ಲ ಬಹಳ ಆಯ್ತು ಸ್ನೇಹಿತರೆ, ನಾಲ್ಕು ಲೈನ್ ಅಷ್ಟೇ ಎಕ್ಸ್ಪ್ಲೇಷನ್ ಮಾಡಬೇಕು ಒಂದೊಂದು ಪಾಯಿಂಟ್ಗೆ. ಬಹಳ ಎಕ್ಸ್ಪ್ಲೇಷನ್ ಮಾಡ್ಕೋತ ಕೊಡಕ್ ಹೋಗ್ಬೇಡ್ರಿ, ಟೈಮ್ ವೇಸ್ಟ್ ಆಗುತ್ತೆ, ಆಯ್ತಾ? ಒಂದೊಂದು ಪಾಯಿಂಟ್ಗೆ ನಾಲ್ಕು ಲೈನ್ ಎಕ್ಸ್ಪ್ಲೇಷನ್ ಮಾಡ್ರಿ ಸಾಕು, ಆಯ್ತಾ? ಡೆಫಿನೆಟ್ಲಿ ನಿಮ್ಗೆ ಮಾರ್ಕ್ಸ್ಗಳು ಖಂಡಿತವಾಗಿ ಕೊಟ್ಟೆ ಕೊಡ್ತಾರೆ, ಆಯ್ತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಅರ್ಥ ಆಯ್ತಾ? ನೋಡಿ, ಇವಾಗ ವ್ಯವಹಾರ ಪರಿಸರ ಇದೆಯಲ್ಲ, ವ್ಯವಹಾರ ಪರಿಸರ ಅಧ್ಯಾಯ ಮೇಲೆ ನಿಮಗೆ ಒಂದು ಪ್ರಶ್ನೆ ಕೇಳ್ತಾನೆ. ಇವಾಗ ಏನಂದ್ರೆ ಒಂದು ಹಾಟ್ ಕ್ವಶನ್ ಕೇಳ್ತಾನೆ, ಅದು ಯಾರಿಗೂ ಕೂಡ ಗೊತ್ತಿರಲ್ಲ. ಅಂದ್ರೆ ಇವಾಗ ಒಂದು ಯಾವುದಾದ್ರೂ ಒಂದು ರಾಜಕೀಯ ಮೇಲೆ ಕೇಳ್ಬೋದು, ಇಲ್ಲಾಂದ್ರೆ ತಾಂತ್ರಿಕ ಮೇಲೆ ಕೇಳ್ಬೋದು, ಇಲ್ಲಾಂದ್ರೆ ಆರ್ಥಿಕ ಸಾಮಾಜಿಕ ಮೇಲೆ ಕೇಳ್ಬೋದು, ಹಿಂಗೆ ಏನಾದ್ರೂ ಒಂದು ಪ್ರಶ್ನೆ ಕೇಳ್ತಾನೆ ಅದು, ಆಯ್ತಾ? ಒಂದು ಐದು ಲೈನ್ ಇಲ್ಲಾಂದ್ರೆ ಆ, ನಾಲ್ಕು ಲೈನ್ ಒಳಗೊಂಡಿರ್ತೈತೆ ಅದು. ಅದು ನೀವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಏನಿಲ್ಲ ಅದಕ್ಕೆ ಆನ್ಸರ್ ಮಾಡ್ಬೇಕಾಗಿರುತ್ತೆ. ಈ ರೀತಿ ಅಂಶಗಳು ಕೊಟ್ಟಿರ್ತಾನೆ ಅವನು, ಪಾಯಿಂಟ್ಸ್ಗಳು ಹಾಕಿ ಅದಕ್ಕೆ ಏನಿಲ್ಲ ನೀವು ನಾಲ್ಕು ಲೈನ್ ಅಲ್ಲಿ ಅಥವಾ ಎರಡು ಲೈನ್ ಅಲ್ಲಿ ಎಕ್ಸ್ಪ್ಲೇಷನ್ ಮಾಡ್ಬೇಕಾಗುತ್ತೆ. ಅದು ಅರ್ಥ ಏನು ಕೊಟ್ಟಿರ್ತಾನೆ ಆ ಪ್ರಶ್ನೆಯಲ್ಲೇ ಇರುತ್ತೆ ಅರ್ಥ. ನೀವು ಪ್ರಶ್ನೆಗೆ ತಿಳಿದುಕೊಂಡು ನೀವು ಆನ್ಸರ್ ಮಾಡ್ಬೇಕಾಗುತ್ತೆ. ಇದು ವ್ಯವಹಾರ ಅಧ್ಯಯನದಲ್ಲಿ ಈ ರೀತಿ ಇವಾಗ ಹಾಟ್ ಕ್ವಶನ್ಸ್ಗಳು ಬರ್ತಾ ಇದೆ. ಇವಾಗ ಬರುತ್ತೆ ನಾಳೆ ಎಕ್ಸಾಮ್ ನಲ್ಲಿ ಈ ರೀತಿ ಬರುತ್ತೆ. ಬಟ್ ಒಂದು ನಾರ್ಮಲ್ ಕ್ವಶನ್ ಅಂತೂ ಕೇಳೇ ಕೇಳ್ತಾನೆ, ಆಯ್ತಾ? ಸ್ವಲ್ಪ ಏನು ಅದು ಪ್ರಶ್ನೆಗೆ ಆನ್ಸರೇ ಗೊತ್ತಿರಲ್ಲ, ಹಾಗೆ ಪಾಯಿಂಟ್ಸ್ಗಳು ಸ್ವಲ್ಪ ಒಂದು ಎರಡು ಮೂರು ಪಾಯಿಂಟ್ಸ್ ಗೊತ್ತಿರುತ್ತೆ, ಒಂದು ಎರಡು ಮೂರು ಗೊತ್ತಿರಲ್ಲ. ಅಂತಹ ಪ್ರಶ್ನೆಗಳಿಗೆ ಏನು ಮಾಡ್ತಾರೆ ಅವರು? ನಡುವೆ ಆನ್ಸರ್ ಮಾಡ್ತಾರೆ. ಅಂದ್ರೆ ನಡುವೆ ಆನ್ಸರ್ ಮಾಡ್ತಾರೆ. ಅಂದ್ರೆ ಏಳನೇ ಪೇಜ್, ಎಂಟನೇ ಪೇಜ್ನಲ್ಲಿ, ಅಂದ್ರೆ ಒಂದು ಎರಡು ಮೂರು ನಾಲ್ಕು ಅಂಕದ ಪ್ರಶ್ನೆ ಬರೀದು ಅಲ್ಲಿ ನಡುವೆ, ಅಂದ್ರೆ ಇನ್ನೊಂದು ಎಂಟು ಅಂಕದ ಪ್ರಶ್ನೆ ಬರೀದು ಅಲ್ಲಿ ಹಿಂಗೆ ಮಾಡ್ತಾರೆ ಅವರು. ಹಿಂಗೆ ಹಿಂದೆ ಮುಂದೆ ಮಾಡಿ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಮತ್ತು ಎಂಟು ಅಂಕದ ಪ್ರಶ್ನೆಯಲ್ಲಿ. ಇದರೊಳಗೆ ನಿಮಗೆ ಏನು ಕ್ವಶನ್ಸ್ಗಳು ಕೊಟ್ಟಿದ್ದಲ್ಲ, ಮಾರಾಟ ಪ್ರಕ್ರಿಯೆ ಯಾವುದಾದ್ರೂ ಎಂಟು ಕಾರ್ಯಗಳನ್ನು, okay, functions of okay market processing, ಈ ಒಂದು ಅಧ್ಯಾಯ ಕೂಡ, ಈ ಒಂದು ಅಧ್ಯಾಯದಲ್ಲಿ ಬರುವಂಥ ಪ್ರಶ್ನೆ ಕೂಡ ಇದೊಂದು ಇಂಪಾರ್ಟೆಂಟ್ ಆಗಿರುತ್ತೆ. ಅಡ್ವರ್ಟೈಸಿಂಗ್ ಮತ್ತು ಪರ್ಸನಲ್ ಅಡ್ವರ್ಟೈಸಿಂಗ್ ಡಿಫರೆನ್ಸ್ ನೋಡ್ಕೊಳ್ಳಿ, ಮಾರಾಟ ಪ್ರಕ್ರಿಯೆ ಮತ್ತು ವೈಯಕ್ತಿಕ ಮಾರಾಟ ಪ್ರಕ್ರಿಯೆ ನಡುವಿನ ಡಿಫರೆನ್ಸ್. ವ್ಯವಹಾರ ಪರಿಸರದಲ್ಲಿ ಒಂದು ಗುಣಲಕ್ಷಣಗಳು, ವ್ಯವಹಾರ ಪರಿಸರದ ಗುಣಲಕ್ಷಣಗಳು ಕೇಳಬಹುದು, ಇಲ್ಲಾಂದ್ರೆ ಆ, ಈ- ಯಾವುದು ಆಯಾಮಗಳು, ಓಕೆ, ಡೈಮೆನ್ಷನ್, ಇಲ್ಲಾಂದ್ರೆ ಕ್ಯಾರೆಕ್ಟರಿಸ್ಟಿಕ್ಸ್ ಕೇಳಬಹುದು ಅಂತ ಹೇಳಿದ್ದೇನೆ. ಇಂಪಾರ್ಟೆಂಟ್ ವ್ಯವಹಾರ ಪರಿಸರದಲ್ಲಿ. Okay, management is a art and science, ಅದು ಪ್ರಶ್ನೆ ಓದ್ಕೊಳ್ರಿ ಎಂಟು ಅಂಕದ ಪ್ರಶ್ನೆಯಲ್ಲಿ. ಮತ್ತು ಮ್ಯಾನೇಜ್ಮೆಂಟ್ದು ಕ್ಯಾರೆಕ್ಟರಿಸ್ಟಿಕ್ಸ್ ಓದ್ಕೊಳ್ರಿ ಅಂತ ಹೇಳಿದ್ದೇನೆ, ಆಯ್ತಾ? ಮತ್ತು ಅಬ್ಜೆಕ್ಟಿವ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಎಂಟು ಅಂಕದ ಪ್ರಶ್ನೆಯಲ್ಲಿ ಕೇಳಲ್ಲ ಅಂತ ಅನ್ಕೊಂಡ್ರೆ, ಆ, ನಿರ್ವಹಣೆಯ ಉದ್ದೇಶಗಳನ್ನು ವಿವರಿಸ್ರಿ ಅಂತ ನಿಮಗೆ ಕೇಳಂಗಿಲ್ಲ ಅದು ಎಂಟು ಅಂಕದ ಪ್ರಶ್ನೆಯಲ್ಲಿ, ಆಯ್ತಾ? ಸೊ ನಾನು ಹೇಳಿರುವಂಥ ಕ್ವಶನ್ಸ್ಗಳು ಓದ್ಕೊಳ್ರಿ, ಏನೂ ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ, ಆಯ್ತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಕ್ಲಿಯರ್ ಆಯ್ತಾ? ಏನೂ ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮತ್ತು ಇವಾಗ ನೋಡಿ, ನಿಯಂತ್ರಿಸುವಿಕೆ ಚಾಪ್ಟರ್ನಲ್ಲಿ ನಿಮಗೆ ಎರಡು ಕ್ವಶನ್ ಕೊಡ್ತೀನಿ, ಅದರೊಳಗೆ ಒಂದು ಫಿಕ್ಸ್ ಬರುತ್ತೆ ಅಂತ ಜಸ್ಟ್ ಒಂದು ವಿಡಿಯೋನಲ್ಲಿ ಕೂಡ ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೇನೆ. ಯಾವುದು? ಟೈಪ್ಸ್ ಆಫ್ ಕಂಟ್ರೋಲಿಂಗ್, ಅದು types of controlling process, okay, ನಿಯಂತ್ರಿಸಿಕೆ ಪ್ರಕ್ರಿಯೆಯ ಹಂತಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ನಿಯಂತ್ರಿಸಿಕೆ ಮಿತಿಗಳು, ಇದು ಇಂಪಾರ್ಟೆಂಟ್. ಇದ್ರೊಳಗಿಂದ ಯಾವ್ದಾದ್ರು ಒಂದು ಬಂದೇ ಬರುತ್ತೆ ನಾಳೆ ಎಕ್ಸಾಮ್ನಲ್ಲಿ. ಓಕೆ, ನಿಯಂತ್ರಿಸುವಿಕೆಯ ಮಿತಿಗಳು, ನಿಯಂತ್ರಿಸುವಿಕೆಯ ಮಿತಿಗಳು ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಆಗಿರುತ್ತೆ ನಿಮಗೆ ನಾಲ್ಕು ಅಂಕದ ಒಂದು ಪ್ರಶ್ನೆಯಲ್ಲಿ. ಇಲ್ಲಾಂದ್ರೆ ನಿಯಂತ್ರಿಸುವಿಕೆಯ ಹಂತಗಳ ಪ್ರಕ್ರಿಯೆ, ಕಂಟ್ರೋಲಿಂಗ್ ಪ್ರೊಸೆಸ್, ಆ ಒಂದು ಪ್ರಶ್ನೆ ಕೇಳಬಹುದು. ಇಲ್ಲಾಂದ್ರೆ ಲಿಮಿಟೇಷನ್ಸ್ ಆಫ್ ಕಂಟ್ರೋಲಿಂಗ್, ಈ ಎರಡು ಪ್ರಶ್ನೆಗಳಲ್ಲಿ ಒಂದು ಬಂದೇ ಬರುತ್ತೆ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ. ಮತ್ತು ಎಫ್ ಡಬ್ಲ್ಯೂ ಟೇಲರ್ ಅವರ ವೈಜ್ಞಾನಿಕ ನಿರ್ವಹಣೆ, ಇದು ಎರಡನೇ ಹಂತದಲ್ಲಿ. Okay, principles of management, F W Taylor ಅವರ ವೈಜ್ಞಾನಿಕ ನಿರ್ವಹಣೆಯ ಅಂತ ಪ್ರಶ್ನೆ ಇದೆಯಲ್ಲ, ವೈಜ್ಞಾನಿಕ ನಿರ್ವಹಣೆಗೆ ಕೊಡುಗೆ ಮಾಡಿದ ಪ್ರಶ್ನೆ ಇದೆಯಲ್ಲ, ಆ ಒಂದು ಪ್ರಶ್ನೆ ನಿರ್ವಹಣೆ ತತ್ವಗಳನ್ನು ವಿವರಣೆದೊಂದಿಗೆ ಚರ್ಚಿಸಿರಿ ಅಂತ ಪ್ರಶ್ನೆ ಇದೆ. ಅದರೊಳಗೆ management principles with explanation, with example explanation ಅಂತ ಇದೆಯಲ್ಲ, ಆ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ನಿಮಗೆ. Okay, contribution by F W Taylor to principles of management, ಆ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಎರಡು ಪ್ರಶ್ನೆಗಳಲ್ಲಿ ಒಂದು ಬರುತ್ತೆ ನಿಮಗೆ. ಯೋಜಿಸುವಿಕೆ ಚಾಪ್ಟರ್ನಲ್ಲಿ ಯಾವ್ದು ಬರುತ್ತೆ ರೀ? ಯೋಜಿಸುವಿಕೆಯ ಮಹತ್ವ ಕೇಳ್ಬೋದು, ಇಲ್ಲಾಂದ್ರೆ ಯೋಜಿಸುವಿಕೆಯ ಮಿತಿಗಳು, ಇಲ್ಲಾಂದ್ರೆ ಯೋಜಿಸುವಿಕೆಯ ವಿಧಾನಗಳು ಕೇಳ್ಬೋದು. ಟೈಪ್ಸ್ ಆಫ್ ಪ್ಲಾನಿಂಗ್ ಕೇಳ್ಬೋದು ನಿಮಗೆ, ಇಲ್ಲಾಂದ್ರೆ ಇಂಪಾರ್ಟೆನ್ಸ್ ಆಫ್ ಪ್ಲಾನಿಂಗ್ ಕೇಳ್ಬೋದು, ಇಲ್ಲಾಂದ್ರೆ ಈ ಲಿಮಿಟೇಷನ್ಸ್ ಆಫ್ ಪ್ಲಾನಿಂಗ್ ನಿಮಗೆ ಕೇಳ್ಬೋದು. ಅನೌಪಚಾರಿಕ ಸಂಘಟನೆಯ ಅನುಕೂಲತೆಗಳು ಮತ್ತು ಅನಾನುಕೂಲತೆಗಳು ಕೇಳಿದ್ರೆ, ಓಕೆ, ಫಾರ್ಮಲ್ ಆರ್ಗನೈಸೇಷನ್ದು ಏನಿದ್ರೆ ಫಾರ್ಮಲ್ ಆರ್ಗನೈಸೇಷನ್ ಅಂದ್ರೆ ಫಂಕ್ಷನಲ್ ಕೇಳಿದರೆ ನಿಮಗೆ ಡಿಸ್ಅಡ್ವಾಂಟೇಜಸ್ ಆ್ಯಂಡ್ ಅಡ್ವಾಂಟೇಜಸ್ ಕೇಳಿದ್ರೆ ಓನ್ ಆಗಿ ಎಕ್ಸ್ಪ್ಲನೇಷನ್ ಬರೀರಿ. ಔಪಚಾರಿಕ ಸಂಘಟನೆ ಅಂದರೆ ಏನು ಅಂತ ಮೊದಲಿಗೆ ನೋಡ್ಕೊಂಡು ಹೋಗ್ರಿ, ಆಯ್ತಾ? ಸೊ ಹಿಂಗೆ ಕ್ವಶನ್ಸ್ಗಳು ರೈಸ್ ಆಗುವಂತಹ ಕ್ವಶನ್ಸ್ಗಳು ಮೇನ್ ಮೇನ್ ಹೇಳಿದ್ದೇನೆ. ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಮತ್ತು ಎಂಟು ಅಂಕದ ಪ್ರಶ್ನೆಯಲ್ಲಿ ಏನು ವರಿ ಮಾಡ್ಕೊಂಡು ಹೋಗ್ಬೇಡಿ. ಈ ರೀತಿ ಮಾಡ್ರಿ ಸ್ನೇಹಿತರೆ, ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯ ಮಾರ್ಕ್ಸ್ ತೆಗೆದುಕೊಳ್ತಾರೆ. ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗ್ತಾರೆ, ನನಗೆ ಭರವಸೆ ಇದೆ. ಸೊ ಎಲ್ಲ ವಿದ್ಯಾರ್ಥಿಗಳ ಎಕ್ಸಾಮ್ ಚಲೋ ಆಗಲಿ. ನಾಳೆ ಕೀ ಆನ್ಸರ್ ಮಾಡ್ತೀನಿ ಮುಗಿದ ಬಂದ ನಂತರ. ಸೊ ಏನೂ ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಸೊ ಎಕ್ಸಾಮ್ ಚಲೋ ಆಗಲಿ ನಿಮ್ಮದು. ನಾಳೆ ಈಸಿ ಆಗುತ್ತೆ ಕ್ವಶನ್ ಪೇಪರ್, ಏನು ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. Thank you so much.